ಶ್ರೀ ಮಹಾಗಣಪತಿಯೇ ನಮಃ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಶ್ರೀ ವಿಳಂಬಿನಾಮ ಸಂವತ್ಸರ ಪೌಷಮಾಸ ಎರಡು ಸಾವಿರದ ಹತ್ತೊಂಬತ್ತರ ಜನವರಿ ತಿಂಗಳ ಇಪ್ಪತ್ತ ಆರನೇ ತಾರೀಕು ಶನಿವಾರ. ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಯವರಿಗೆ ಯಾವ ಯಾವ ಫಲಾಫಲಗಳಿವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಯಾವುದೇ ವಿಚಾರವನ್ನಾಗಲಿ ಅತಿ ಸೂಕ್ಷ್ಮವಾಗಿ ಗ್ರಹಿಸುವಂತಹ ಶಕ್ತಿ ಮೇಷ ರಾಶಿಯವರಿಗಿದೆ. ಅಂತಹ ವಿಚಾರಗಳನ್ನು ವಿಶ್ಲೇಷಣೆ ಮಾಡಿ ಅದರ ಸಾಧಕ ಬಾಧಕಗಳನ್ನು ಕೂಲಂಕುಷವಾಗಿ ವಿಚಾರ ಮಾಡ್ತೀರಿ, ಅದರಂತೆ ನಡೆಯಲು ಪ್ರಯತ್ನವನ್ನು ಪಡ್ತೀರಿ. ಆದರೆ ಕುಟುಂಬದ ಸದಸ್ಯರ ವಿಭಿನ್ನ ವರ್ತನೆಯಿಂದ ನಿಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳುವಂತಹ ಸಂಭವ ಇದೆ. ಇದರಿಂದ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಎಂದಿನಂತೆ ಇರಲ್ಲ. ಸೇನಾ ವರಿಷ್ಠರಿಗೆ, ವಿಜ್ಞಾನಿಗಳಿಗೆ, ಸಾಹಿತಿಗಳಿಗೆ ಮೇಲಧಿಕಾರಿಗಳಿಂದ ತೊಂದರೆ ಆಗುವಂತಹ ಸಂಭವ ಇದೆ. ಸರ್ಕಾರಿ ಕೆಲಸ ಕಾರ್ಯ ನಿರ್ವಹಿಸ್ತಾ ಇರುವಂಥವರಿಗೆ ಈ ದಿನ ಉತ್ತಮವಾಗಿದೆ. ಈ ದಿನ ಆರೋಗ್ಯ ಉತ್ತಮವಾಗಿರುತ್ತೆ. ಕುಟುಂಬದಲ್ಲಿ ಮುಂಬರುವ ದಿನಗಳಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ಆದರೆ ಇಂದು ನೀವು ತೆಗೆದುಕೊಳ್ಳುವಂತಹ ನಿರ್ಧಾರ ಮೇಲೆ ಅವಲಂಬಿಸಿರುತ್ತೆ. ಸ್ಥಿರವಾದ ಮನಃಶಾಂತಿಗಾಗಿ ಮುಂದೆ ಕೈಗೊಳ್ಳುವ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುವಂತಾಗಲು ದಿನಪೂರ್ತಿ ಪ್ರಣಮ್ಯ ಶಿರಸಾದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತವಾಸಂ ಸ್ಮರೇ ನಿತ್ಯಂ ಆಯು ಕಾಮಾರ್ಥ ಸಿದ್ಧಿಯೇ ಶ್ಲೋಕವನ್ನು ಪಠನೆ ಮಾಡ್ತಾ ಇರಿ, ಶುಭವಾಗುತ್ತೆ. ವೃಷಭ. ವೃಷಭ ರಾಶಿಯವರು ನೋಡಲು ಆಕರ್ಷಕವಾಗಿರುವಂತಹ ದೇಹ, ಮೈಕಟ್ಟನ್ನು ಹೊಂದಿರ್ತಾರೆ. ಇತರರನ್ನು ಸುಲಭವಾಗಿ ಆಕರ್ಷಿಸುವ ಪ್ರವೃತ್ತಿಯನ್ನು ಉಳ್ಳವರು. ಇವರ ಕಣ್ಣುಗಳಂತೂ ಇತರರನ್ನು ತುಂಬ ಚೆನ್ನಾಗಿ ಆಕರ್ಷಿಸುತ್ತವೆ. ಆದರೆ ಈ ದಿನ ಯಾವುದೇ ವ್ಯಕ್ತಿಯ ಆಕರ್ಷಣೆಗೆ ಒಳಗಾಗದಿರಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಇನ್ನೂ ಸುಧಾರಿಸಿಕೊಳ್ಳುವ ಸ್ಥಿತಿಯಲ್ಲಿರೋದ್ರಿಂದ ಅನಗತ್ಯವಾಗಿ ಸಂಬಂಧದ ಬಂಧನಕ್ಕೆ ಸಿಲುಕಿಕೊಳ್ಳಬೇಡಿ. ಇದರಿಂದ ಮನೆಯಲ್ಲಿ ಅಶಾಂತಿಯ ವಾತಾವರಣ ಇರುತ್ತೆ. ಈ ದಿನ ಆರೋಗ್ಯದಲ್ಲಿ ಏರುಪೇರಾಗುವಂತಹ ಸಂಭವ ಇದೆ. ವ್ಯಾಪಾರಸ್ಥರಿಗೆ ದಿನ ಉತ್ತಮವಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಲಿವೆ. ಕುಟುಂಬದ ಹಿರಿಯರು ಹೇಳುವಂತಹ ಬುದ್ಧಿಮಾತನ್ನು ನಿರಾಕರಿಸಬೇಡಿ. ಈ ದಿನ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಈ ಶ್ಲೋಕವನ್ನು ಪಠಿಸಿ ನಿಮಗೆ ಶುಭವಾಗುತ್ತೆ. ಮಿಥುನ. ವಾದ ಮಾಡುವ, ತಾರ್ಕಿಕವಾಗಿ ಮಾತನಾಡುವಂತಹ ವಿಶೇಷ ಗುಣ ಮಿಥುನ ರಾಶಿಯವರಲ್ಲಿರೋದ್ರಿಂದ ನಿಮ್ಮ ಮಾತನ್ನು ಸ್ನೇಹಿತರು, ಬಂಧು ಬಳಗದವರು ವಿಶೇಷವಾಗಿ ಕೇಳ್ತಾ ಇರ್ತಾರೆ. ಆದರೆ ಈ ದಿನ ನಿಮ್ಮ ವಾದ ವಿವಾದಕ್ಕೆ ತಲುಪತ್ತೆ. ಅನಗತ್ಯ ಅಸಂಬದ್ಧವಾದ ಹೇಳಿಕೆಯಿಂದ ವೃಥಾ ಕೋಪಕ್ಕೆ ಗುರಿಯಾಗ್ತೀರಿ. ಇದರಿಂದ ವ್ಯಕ್ತಿತ್ವಕ್ಕೆ ಚ್ಯುತಿ ಬಂದಂತಾಗತ್ತೆ. ಆದ್ದರಿಂದ ಮಾತಿನಲ್ಲಿ ಎಚ್ಚರ ಇರಲಿ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು, ಇದನ್ನು ಜ್ಞಾಪಕದಲ್ಲಿಟ್ಕೊಳ್ಳಿ. ಕುಟುಂಬದಲ್ಲಿ ಪತಿ ಪತ್ನಿಯರಲ್ಲಿ ವಿರಸ, ಪ್ರೇಮಿಗಳ ಮಧ್ಯೆ ಕಲಹ, ಸಹೋದ್ಯೋಗಿಗಳ ಮಧ್ಯೆ ವೈಮನಸ್ಯ ಉಂಟಾಗುವಂತಹ ಸಂಭವ ಇದೆ. ನಿಮ್ಮ ಸಂಬಂಧಗಳು ಗಟ್ಟಿಗೊಳ್ಳುವ ಬಗ್ಗೆ ವಿಚಾರ ಮಾಡಿ. ನೀವೊಬ್ಬರೇ ಏಕಾಂತದಲ್ಲಿ ಕುಳಿತು ಆತ್ಮಾವಲೋಕನ ಮಾಡಿಕೊಳ್ಳಿ. ನಿಮ್ಮ ತಪ್ಪುಗಳು, ನಿಮ್ಮಲ್ಲಿರುವಂತಹ ದೋಷಗಳು ಅರಿವಿಗೆ ಬರುತ್ತವೆ. ಶ್ರೀ ದೇವಿ ಸ್ತುತಿಯನ್ನು ಪಠನೆ ಮಾಡಿ, ಶುಭವಾಗುತ್ತೆ.
ಕಟಕ. ಕಟಕ ರಾಶಿಯವರು ಬುದ್ಧಿವಂತರು, ವಿಚಾರವಂತರು, ಕೀರ್ತಿ ಪ್ರತಿಷ್ಠೆಗಳನ್ನು ಪಡೆಯಲು ಸದಾ ಹಾತೊರೆಯುವಂತಹ ಸ್ವಭಾವದವರು. ನಿಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುವ ಸಲುವಾಗಿ ಈ ದಿನ ವಿಭಿನ್ನ ಕಾರ್ಯಗಳನ್ನು ಮಾಡಲು ಹೊರಡುವಂತಹ ಸಂಭವ ಇದೆ. ಇದರಿಂದ ನಗೆಪಾಟಲಿಗೆ ಗುರಿಯಾಗುವಂತಹ ಸಂಭವ ಜಾಸ್ತಿನೇ ಇದೆ. ಆದ್ದರಿಂದ ನಿಮಗೆ ಸಲ್ಲುವಂತಹ ಗೌರವ ಪ್ರತಿಷ್ಠೆಗಳು ನೀವು ಎಲ್ಲಿದ್ದರೂ ಹೇಗಿದ್ದರೂ ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಇದಕ್ಕಾಗಿ ವೃಥಾ ಶ್ರಮ ಹಾಕಬೇಡಿ. ಈ ದಿನ ಆಸ್ತಿ ಖರೀದಿ ವಿಚಾರ ಪ್ರಸ್ತಾಪ ಆಗಬಹುದು. ಮನೆಯಲ್ಲಿರುವಂತಹ ಸಾಕು ಪ್ರಾಣಿಗಳ ಬಗ್ಗೆ ಗಮನವನ್ನು ಕೊಡಿ. ವಾಹನವನ್ನು ಓಡಿಸುವಾಗ ಎಚ್ಚರಿಕೆ ಇರಲಿ. ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ಹೊರಗಡೆ ಪ್ರಪಂಚದಲ್ಲಿ ಕಿರಿಕಿರಿ ಆಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರದಿಂದ ಇರಿ. ಪ್ರೇಮಿಗಳಿಗೆ ಈ ದಿನ ಉಲ್ಲಾಸದಾಯಕವಾಗಿರುತ್ತೆ. ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ಮತ್ತು ಶುಭ ನಿಮ್ಮದಾಗುತ್ತೆ. ಸಿಂಹ. ಥಿಂಕ್ ಗ್ಲೋಬಲಿ, ಆ್ಯಕ್ಟ್ ಲೋಕಲಿ ಅನ್ನೋ ಹಾಗೆ ದೊಡ್ಡ ದೊಡ್ಡ ಕನಸುಗಳನ್ನು ಹೊಂದಿರ್ತೀರಿ. ಸಣ್ಣ ಪುಟ್ಟ ಕೆಲಸಗಳು ಸಿಂಹ ರಾಶಿಯವರಿಗೆ ಇಷ್ಟ ಆಗಲ್ಲ. ಕೆಲಸ ಮಾಡುವ ಸ್ಥಳದಲ್ಲಿ ಬಾಸ್ ಥರನೇ ಇರೋ ಸ್ವಭಾವ ಇರುತ್ತೆ. ಈ ದಿನ ನಿಮ್ಮ ವರ್ತನೆ ನಿಮ್ಮ ಸುತ್ತಮುತ್ತಲಿನವರಿಗೆ ಬೇಸರವನ್ನು ತರಿಸಬಹುದು. ಇದರಿಂದ ಕಾರ್ಯಹಾನಿ ಉಂಟಾಗುತ್ತೆ. ವ್ಯವಹಾರದಲ್ಲಿ ಅಲ್ಪ ಲಾಭ ಬರಬಹುದು. ಶತ್ರುಗಳು ಮೇಲುಗೈ ಸಾಧಿಸಬಹುದು. ರಸ್ತೆಯಲ್ಲಿ ವಾಹನ ಓಡಿಸುವಾಗ, ನಡೆದುಕೊಂಡು ಹೋಗುವಾಗ ತುಂಬ ಎಚ್ಚರಿಕೆಯಿಂದ ಇರಿ. ಈ ದಿನ ಆರೋಗ್ಯ ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ನೆಮ್ಮದಿನೂ ಇರುತ್ತೆ. ನಿಮಗಾಗಿ ಈ ದಿನ ಸರ್ಪ್ರೈಸ್ ಗಿಫ್ಟ್ ಒಂದು ಕಾದಿದೆ. ಮನೆಯಲ್ಲಿರುವವರ ಅನಾರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಹೊರಗಿನಿಂದ ಮನೆಯೊಳಗೆ ಬರುವಾಗ ಕೈ ಕಾಲುಗಳನ್ನು ತೊಳೆದುಕೊಂಡು ಬನ್ನಿ. ಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲೇ ನೆಲೆಸಬೇಕಾದ್ರೆ ಸದಾ ಶ್ರೀ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರಿ. ದಾನ ಧರ್ಮ ಮಾಡೋದನ್ನು ಮರಿಬೇಡಿ. ಕನ್ಯಾ. ಹಳೆಯ ವಸ್ತುಗಳಿಗೆ ಮೆರುಗು ಕೊಟ್ಟು ಹೊಸ ವಸ್ತುಗಳಿಂತಲೂ ಚೆನ್ನಾಗಿ ಮಾಡಿ ಮಾರಾಟ ಮಾಡುವಂತಹ ಬುದ್ಧಿಶಕ್ತಿ ಕನ್ಯಾ ರಾಶಿಯವರಲ್ಲಿದೆ. ಇದರಿಂದ ನಿಮ್ಮ ವ್ಯಾಪಾರ ವಹಿವಾಟು ಚೆನ್ನಾಗಿ ನಡೆಯುತ್ತೆ. ನಿರೀಕ್ಷೆಗೂ ಮೀರಿ ಧನಲಾಭ ಆಗುತ್ತೆ. ಲಾಭದಲ್ಲಿ ಒಂದು ಅಂಶವನ್ನು ಧಾರ್ಮಿಕ ಕಾರ್ಯಗಳಿಗೆ ಉಪಯೋಗಿಸಿ. ಅಮ್ಮನವರ ದೇವಾಲಯಕ್ಕೆ ಹೋಗಿ ನಿಮ್ಮ ಕೈಲಾದಷ್ಟು ದಾನ ಮಾಡಿ. ವಸ್ತ್ರಗಳನ್ನು, ಆಭರಣಗಳನ್ನು ಕೊನೆಯ ಪಕ್ಷ ಹತ್ತು ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಬೇಕಾಗಿದೆ. ಕುಟುಂಬದಲ್ಲಿ ನೆಮ್ಮದಿ ಇದೆ. ವೃಥಾ ತಿರುಗಾಟ, ಆಲಸ್ಯ, ದೇಹಬಾಧೆ ಉಂಟಾಗಬಹುದು ಈ ದಿನ. ನೀವು ಮಲಗುವ ಕೋಣೆಯಲ್ಲಿ ಕನ್ನಡಿ ಇದ್ದರೆ ತೆಗೆದುಬಿಡಿ, ಇಲ್ಲಾಂದರೆ ಕನ್ನಡಿ ಕಾಣದಿರುವಂತೆ ಬಟ್ಟೆಯಿಂದಲೋ ಕಾಗದದಿಂದಲೋ ಮುಚ್ಚಿಡಿ. ನೀವು ಹಿಡಿದ ಕಾರ್ಯ ಕೈಗೂಡುತ್ತೆ. ಈ ದಿನ ಲಕ್ಷ್ಮೀಂ ಕ್ಷೀರಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಂ ಸ್ತೋತ್ರವನ್ನು ಪಠಿಸಿ ಒಳ್ಳೆಯದಾಗುತ್ತೆ. ತುಲಾ. ಅನೇಕ ಹೊಸ ಹೊಸ ವಿಚಾರಗಳು ಸಮುದ್ರದ ಅಲೆಗಳಂತೆ ಬರುತ್ತಲೇ ಇರುತ್ತವೆ. ದೈತ್ಯಾಕಾರದ ಅಲೆಗಳು ಒಮ್ಮೊಮ್ಮೆ ಬರಬಹುದು. ಇದು ವಿನಾಶಕಾರಿ ಅಲೆಯಾಗಿರುತ್ತೆ. ಇಂತಹ ಒಂದು ದುಷ್ಟ ಅಲೆ ನಿಮ್ಮ ಸಂಗಾತಿಯ ಮೇಲೆ ಎರಗಲಿದೆ. ಅವರ ಮೇಲೆ ಕಾರಣವಿಲ್ಲದೆ ಕೋಪಗೊಳ್ತೀರಿ. ಇದರಿಂದ ನಿಮ್ಮ ಸಂಬಂಧ ತೀರಾ ಹಾಳಾಗುವಂತಹ ಸಂಭವ ಇದೆ. ಆದ್ದರಿಂದ ನಿಮ್ಮ ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಬೇಕಾಗತ್ತೆ. ನೌಕರರಿಗೆ ವರ್ಗಾವಣೆ ಆಗಬಹುದು. ಮನೆಯಲ್ಲಿ ಶುಭ ಕಾರ್ಯ ಜರುಗಬಹುದು. ಆರೋಗ್ಯದ ಕಡೆ ಈ ದಿನ ಗಮನವನ್ನು ಕೊಡಿ. ಹಣಕಾಸಿನ ಸ್ಥಿತಿ ನೆನ್ನೆಗಿಂತ ಉತ್ತಮವಾಗಿರುತ್ತೆ. ಪ್ರಾಪಂಚಿಕ ಸುಖವೇ ನಿಮ್ಮ ಜೀವನದ ಉದ್ದೇಶ ಎಂದು ಭಾವಿಸಿಕೊಂಡಿದ್ದರೆ ಸ್ವಲ್ಪ ಆಧ್ಯಾತ್ಮ ಚಿಂತನೆಗೆ ಮನಸ್ಸನ್ನು ನೀಡಿ. ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ ಇರಿ. ನಿಮ್ಮ ಮನೆ ದೇವರ ಸೇವೆಯನ್ನು ಮಾಡಿ, ಶುಭವಾಗುತ್ತೆ.
ವೃಶ್ಚಿಕ. ವೃಶ್ಚಿಕ ರಾಶಿಯವರು ತುಂಬ ನಂಬಿಕೆಗೆ ಅರ್ಹರಾದ ವ್ಯಕ್ತಿಗಳು. ನಂಬಿದವರನ್ನು ಎಂದಿಗೂ ಕೈಬಿಡಲ್ಲ, ನಿಮ್ಮನ್ನು ನಂಬಿದವರಿಗೆ ಎಂದೂ ಮೋಸ ಮಾಡಲ್ಲ. ಆದರೆ ಈ ದಿನ ನೀವು ನಂಬಿದವರು ಅವರ ಕುಟುಂಬದ ಸದಸ್ಯರಿರಬಹುದು, ಸ್ನೇಹಿತರಿರಬಹುದು, ಬಂಧುವರ್ಗದವರಿರಬಹುದು. ಅವರು ನಿಮಗೆ ದ್ರೋಹವನ್ನು ಬಗೆಯುವ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಇಂತಹವರನ್ನು ನಂಬಬೇಡಿ. ನಯವಾಗಿ ಮಾತನಾಡುತ್ತಾ, ಮುಖಸ್ತುತಿ ಮಾಡುತ್ತಾ ನಿಮ್ಮ ಹಿಂದೆ ಮುಂದೆ ಓಡಾಡಿಕೊಂಡಿರುವಂತಹ ವ್ಯಕ್ತಿಗಳನ್ನು ದೂರ ಇಡೋದು ಉತ್ತಮ. ಸ್ವಲ್ಪ ಮಟ್ಟಿನ ಮಾನಸಿಕ ಕಿರಿಕಿರಿ ಆಗಬಹುದು, ಹಣಕಾಸಿನ ತೊಂದರೆ ಇರಬಹುದು, ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಅಲ್ಲದಿರಬಹುದು, ಪ್ರೇಮಿಗಳಿಗೆ ನೀರಸ ದಿನ ಇದಾಗಿರಬಹುದು, ಅನಾವಶ್ಯಕವಾದ ವಿವಾದ ತಲೆದೋರಬಹುದು. ಒಟ್ಟಿನಲ್ಲಿ ಈ ದಿನದ ನಷ್ಟ ಪರಿಹಾರಕ್ಕಾಗಿ ಗೋ ದರ್ಶನವನ್ನು ಮಾಡಿ, ಗೋ ಪೂಜೆ ಮಾಡಿ, ಗೋಗ್ರಾಸ ನೀಡಿ, ನಿಮಗೆ ಶುಭವಾಗುತ್ತೆ. ಧನಸ್ಸು. ಶನಿದೇವರು ಪೂರ್ಣವಾಗಿ ಈ ರಾಶಿಯಲ್ಲಿಯೇ ಇರೋದ್ರಿಂದ ಎಲ್ಲ ವಿಚಾರಗಳಲ್ಲಿಯೂ ನಿರಾಸೆ, ಸ್ವಂತ ಜನರ ವಿರೋಧ, ಅಗ್ನಿಭಯ, ಸರ್ಕಾರಿ ಕೆಲಸಗಳಲ್ಲಿ ವಿಘ್ನ, ವೃಥಾ ಸಂಚಾರ, ದೇಹಾಲಸ್ಯ, ಬುದ್ಧಿಚಾಂಚಲ್ಯ, ಅನಾರೋಗ್ಯ, ಅಶಾಂತಿ ಇಂತಹ ಹಾನಿಕಾರಕ ಫಲಗಳು ಆಗಾಗ್ಗೆ ಬಂದೊದಗುತ್ತಾ ಇವೆ. ಆದರೆ ನಿಮಗೆ ದೈವಾನುಗ್ರಹ ಇರೋದ್ರಿಂದ ಈ ದಿನ ನಿಮಗೆ ಶುಭ ದಿನ ಆಗಿರೋದ್ರಿಂದ ಯಾವುದೇ ಅಹಿತಕರ ಘಟನೆ ಬರೋಲ್ಲ. ವ್ಯಾಪಾರಸ್ಥರಿಗೆ ಅಭಿವೃದ್ಧಿ ಹೊಂದುವ ಅವಕಾಶ ಇದೆ. ಹೊಸ ವಾಹನಗಳ ಖರೀದಿ, ಆಸ್ತಿ ಖರೀದಿ, ಚಿನ್ನಾಭರಣಗಳ ಖರೀದಿ ಮಾಡುವ ಮನಸ್ಸಿದ್ದರೆ ಕೂಡಲೇ ಮಾಡಿಬಿಡಿ. ದೇವರಲ್ಲಿ ಸಂಪೂರ್ಣವಾಗಿ ನಿಮ್ಮನ್ನು ನೀವು ಸಮರ್ಪಿಸಿಕೊಳ್ಳಿ. ಸಂಜೆಯ ಸಮಯದಲ್ಲಿ ಮನೆಯ ಕಸವನ್ನು ಗುಡಿಸಿದರೆ ಕಸವನ್ನು ಹೊರಗಡೆ ಬಿಸಾಡಬೇಡಿ. ಇದರಿಂದ ನಿಮ್ಮ ಮನೆಯ ಭಾಗ್ಯದೇವತೆ ನಿಮ್ಮ ಮನೆಯಿಂದ ಹೊರಹೋಗುವ ಸಾಧ್ಯತೆ ಇದೆ. ನಿಮ್ಮ ಕಷ್ಟಗಳಿಗೆ ಪರಿಹಾರ ಅಂದರೆ ಶನಿದೇವರ ಸನ್ನಿಧಾನಕ್ಕೆ ಹೋಗಿ ಎಳ್ಳು ದೀಪ ಹಚ್ಚಿಡಿ. ಶಂ ಶನೇಶ್ವರಾಯ ನಮಃ ಎಂದು ನೂರ ಎಂಟು ಸಲ ಜಪ ಮಾಡಿ, ಎಲ್ಲವೂ ಸರಿ ಹೋಗುತ್ತೆ. ಮಕರ. ಮನೆಗೆ ಮಾರಿ ಊರಿಗೆ ಉಪಕಾರಿ ಎನ್ನುವಂತೆ ನೀವು ಈ ದಿನ ನಿಮ್ಮ ಕುಟುಂಬದವರಿಂದಲೂ ಹೊರಗಡೆ ಬಂಧು ಮಿತ್ರರಿಗೆ ಸಹಾಯವನ್ನು ಮಾಡ್ತೀರಿ. ಇದರಿಂದ ಗೌರವ, ಕೀರ್ತಿ ಹೆಚ್ಚಾಗುತ್ತೆ ಅನ್ನುವಂತಹ ನಿರೀಕ್ಷೆ ನಿಮಗಿದೆ. ಆದರೆ ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ನಿಮ್ಮನ್ನು, ನಿಮ್ಮ ಉಪಕಾರವನ್ನು ದುರುಪಯೋಗಪಡಿಸಿಕೊಳ್ಳುವಂತಹ ಮಂದಿ ಹಲವರಿದ್ದಾರೆ. ಇದರಿಂದ ನಷ್ಟ, ವೃಥಾ ತಿರುಗಾಟ, ಅಪವಾದ, ನಿಂದನೆ ಉಂಟಾಗುತ್ತೆ. ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯನ್ನು ಪ್ರಕಟ ಮಾಡುವಂತಹ ದಿನ ಇದಾಗಿದೆ. ನೀವು ನಿಮ್ಮ ತೀರ್ಮಾನಗಳನ್ನು ಹೇಳಿ ಮುಗಿಸಬಹುದು. ಬಹಳ ದಿನಗಳಿಂದ ಹೇಳದೆ ಉಳಿದಿರುವಂತಹ ವಿಚಾರವನ್ನು ಹೇಳುವ ಸಂದರ್ಭ ಬರುತ್ತೆ. ಈ ದಿನ ನಿಮ್ಮದಾಗಲು ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಾಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ ಎಂಬ ಸ್ತೋತ್ರವನ್ನು ಪಠಿಸಿ ಒಳ್ಳೆಯದಾಗತ್ತೆ. ಕುಂಭ. ಕುಂಭರಾಶಿಯವರು ಹೃದಯವಂತರು, ಗುಣವಂತರು, ವಿದ್ಯಾವಂತರು, ಬುದ್ಧಿವಂತರೂ ಆಗಿರುತ್ತಾರೆ. ಆದರೆ ವಿವಾಹ ಜೀವನದಲ್ಲಿ, ಪ್ರೇಮ ಜೀವನದಲ್ಲಿ ಏನಾದರೊಂದು ನೋವನ್ನು ಕಂಡವರಾಗಿರ್ತಾರೆ. ಕುಟುಂಬದವರಿಂದ ನಿರೀಕ್ಷಿಸಿದಷ್ಟು ನೆಮ್ಮದಿ ಸಿಗದಿರಬಹುದು. ಏಕೆಂದರೆ ನೀವು ಮೇಷ, ಕಟಕ, ಸಿಂಹ ರಾಶಿಯವರೊಂದಿಗೆ ವಿವಾಹ ಆಗಿರಬಹುದು ಅಥವಾ ಅವರೊಂದಿಗೆ ಹೆಚ್ಚಿನ ಒಡನಾಟ ಉಳ್ಳವರಾಗಿರಬಹುದು. ಏಕೆಂದರೆ ಈ ರಾಶಿಯವರು ಕುಂಭರಾಶಿಗೆ ಶತ್ರು ರಾಶಿಗಳಾಗಿವೆ. ಆದರೆ ನಿಮ್ಮ ಅದೃಷ್ಟ ದೇವತೆ ಶನಿ ಮಹಾತ್ಮ ಆಗಿರೋದರಿಂದ ಭಗವಂತನ ಅನುಗ್ರಹ ನಿಮಗಿದೆ. ಇದರಿಂದ ನಿಮ್ಮ ಆರೋಗ್ಯ, ಹಣಕಾಸಿನ ಸ್ಥಿತಿ, ವ್ಯಾಸಂಗ, ವ್ಯಾಪಾರ, ಕೃಷಿ, ಹೈನುಗಾರಿಕೆ, ಗೃಹ ಕೈಗಾರಿಕೆ ಇತ್ಯಾದಿಗಳಲ್ಲಿ ಊಹೆಗೂ ಮೀರಿದಂತಹ ಲಾಭ ಈ ದಿನ ಬರುತ್ತೆ. ಮಾನಸಿಕ ಒತ್ತಡಗಳು, ಕಿರಿಕಿರಿ ಇರಲ್ಲ. ಗೃಹ ಸಮಸ್ಯೆಗಳ ಪರಿಹಾರಕ್ಕಾಗಿ ದೇವಿ ಆರಾಧನೆಯನ್ನು ಮಾಡ್ತಾ ಇರಿ. ಉತ್ತಮ ಯೋಗ ಇದೆ.
ಮೀನ. ಎಲ್ಲರಿಂದಲೂ ಗೌರವಿಸಲ್ಪಡುವಂತಹ ವ್ಯಕ್ತಿತ್ವವುಳ್ಳವರು ಮೀನರಾಶಿಯವರು. ತುಂಬಿದ ಹೃದಯದವರು, ವಿನಯಶೀಲರು. ಆದರೆ ಅತಿ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಕೆಟ್ಟ ಸ್ವಭಾವ ಇದೆ. ಇದರಿಂದ ಮಿತ್ರರನ್ನೋ ಸಂಗಾತಿಯನ್ನೋ ನೆಂಟರಿಷ್ಟರನ್ನೋ ಕಳೆದುಕೊಂಡು ಪರಿತಪಿಸುವಂತಾಗಿದೆ. ಈ ದಿನ ನಿಮ್ಮಿಂದ ದೂರ ಹೋದವರು ನಿಮ್ಮ ಸ್ನೇಹವನ್ನು ಬಯಸಿ ಮತ್ತೆ ಬರ್ತಾ ಇದ್ದಾರೆ. ಆ ಸೂಕ್ಷ್ಮತೆಯನ್ನು ಗಮನಿಸಿ ನಿಮ್ಮ ಅಹಂ ಬದಿಗೊತ್ತಿ ನಿಮಗೆ ಒಳ್ಳೆಯದಾಗತ್ತೆ. ವ್ಯಾಪಾರದಲ್ಲಿ ಅನುಕೂಲಕ ಅನುಕೂಲಕರವಾದಂತಹ ಸ್ಥಿತಿ ಇದೆ. ಉದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಇದಾಗಿದೆ. ಶುಭ ಕಾರ್ಯಗಳ ಪ್ರಸ್ತಾಪ ಮನೆಯಲ್ಲಿ ಆಗುವಂತಹ ಸಂಭವ ಇದೆ. ಇದಕ್ಕಾಗಿ ಶನಿ ಶಾಂತಿಯನ್ನು ಮಾಡಿಸಿ, ಇಲ್ಲವಾದಲ್ಲಿ ಕೊನೆ ಪಕ್ಷ ನವಗ್ರಹಗಳ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ. ಸಾಧ್ಯವಾದರೆ ಈ ದಿನ ಒಪ್ಪತ್ತು ಉಪವಾಸವನ್ನು ಮಾಡಿ, ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳವರ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕುಂಭ ರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಕನ್ಯಾ ಮಿಥುನ ಎರಡು, ಮಕರ ಧನಸ್ಸು ಸಿಂಹ ಮೂರು, ಮೇಷ ವೃಷಭ ತುಲಾ ನಾಲ್ಕು, ಕಟಕ ಐದು, ವೃಶ್ಚಿಕ ಆರು, ಮೀನ ಏಳು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.